ಅಣ್ಣ, ಒಂದು ಐದು ನಿಮಿಷ ಬಂದಿರ್ತೀರ.
ಡ್ರೋನಾ? ನಂದೇ ಡ್ರೋನು. ಏ, ನನ್ ಡ್ರೋನ್ ಬಂದೈತೆ. ನನ್ ಡ್ರೋನ್, ನನ್ ಡ್ರೋನ್.
ನಿಮ್ದೇನ ಇದು?
ಕೈ ಬೀಸು, ಕೈ ಬೀಸು.
ಡ್ರೋನ್ ಬಂದಿದೆ.
ಕೈ ಬೀಸು.
ಗಾಳಿ
ಅಕ್ಕ, ಗಾಳಿ ನೋಡ್ರಿ ಎಷ್ಟ್ ಚೆನ್ನಾಗೈತೆ ಅಲ್ಲ?
ನಂದೇ ಡ್ರೋನ್, ನಂದೇ.
ಏ, ಹಿಡ್ಕೊಂಡ್ ಗಿಡ್ಕೊಂಡ್ ಎತ್ ಬಿಡಿ.
ಸೊ ಗೈಸ್, ಪ್ರೊಮೋ ನೋಡಲ್ಲ, ಏನನ್ಸ್ತು, ಏನು ಕತೆ, ಕಮೆಂಟ್ ಸೆಕ್ಷನ್ ತಿಳಿಸಿ. ಸೊ ಇಲ್ಲಿ ಡ್ರೋನ್ ತರಿಸಿದ್ದಾರೆ, ಏನಕ್ಕೆ ತರಿಸಿದ್ದಾರೆ, ಏನು ಕತೆ ನಿಜ ನಂಗೆ ಗೊತ್ತಿರಲಿಲ್ಲ. ಇದು ಅವಶ್ಯಕತೆ ಇರಲಿಲ್ಲ ಅನ್ನೋದು ಮಾತ್ರ ನನ್ನ ಒಪಿನಿಯನ್. ಕಾರಣ ಇಷ್ಟೇ, ಇದರಿಂದ ನೆಗೆಟಿವಿಟಿ ತಿರ್ಗಾ ಸ್ಪ್ರೆಡ್ ಆಗುತ್ತೆ, ನೋಡ್ತಾ ಇರಬೇಕಿರ. ಅಲ್ಲ ಗುರು, ಆ ವ್ಯಕ್ತಿ ಬಂದಿರುವಂಥದ್ದಾಯ್ತು, ಇವಾಗ ಒಂದು ಒಳ್ಳೆ ರೀತಿ ಬಿಗ್ ಬಾಸ್ ಮೇಲೆ ಇದ್ದಿದ್ದಾಯ್ತು. ಆ್ಯಂಡ್ ನಿಮಗೆಲ್ಲ ಗೊತ್ತಿರುವ ಹಾಗೆ ಆ ಡ್ರೋನ್ ವಿಷಯ ಅಂತ ಏನಿದೆ ಅದರಲ್ಲಿ ಸುಳ್ಳು ಹೇಳುವಂಥ ಸತ್ಯ ಇದೆ. ಆ್ಯಂಡ್ ಯಾವುದೇ ಕಾರಣಕ್ಕೂ ಡ್ರೋನ್ ಪ್ರತಾಪ್ ಡ್ರೋನ ಕಂಡಿಡ್ದಿಲ್ಲ. ಸೊ ಅದರಿಂದನೇ ಅಷ್ಟೆಲ್ಲ ಇಶ್ಯೂ ಆಯಿತು. ಇದೆಲ್ಲ ಗೊತ್ತಿರುವಂಥ ಕಲರ್ಸ್ ಕನ್ನಡದವರು ಇವಾಗ ಡ್ರೋನ್ ತಗೊಬಂದು ಆ ವ್ಯಕ್ತಿ ನಂದೇ ನಂದೇ ಅಂದಾಗ ಜನ ಹೆಂಗ್ ನೋಡ್ತಾರೆ ಅಂದ್ರೆ, ನೋಡುಗರು ಇಷ್ಟೆಲ್ಲ ಸಪೋರ್ಟ್ ಮಾಡ್ತಿದ್ವಿ, ತಿರ್ಗಾ ಇವರು ನಂದೇ ನಾನೇ ಕಂಡಿಡಿರೋ ಹಂಗೆ ಮಾತಾಡ್ತಾನಲ್ಲ, ಏನ್ ಗುರು ಹಿಂಗೆ ಆಗ್ಬಿಟ್ರೆ ಅನ್ನೋದು ಬಂದೇ ಬರುತ್ತೆ. ಕಮೆಂಟ್ ಸೆಕ್ಷನ್ ನೋಡ್ರೆ ನಿಮ್ಗೆ ಅರ್ಥ ಆಗುತ್ತೆ ಅನ್ಕೋತೀನಿ. ಇದೆಲ್ಲ ಹೆಂಗಾಗುತ್ತೆ ಗೊತ್ತಾ, ಹೆಂಗೋ ಒಳ್ಳೇದಾಗ್ತದೆ, ಪಾಸಿಟಿವ್ ಆಗಿ ಹೋಗ್ತಾ ಇದೆ drone Pratap Bigg Boss career. So ಇಲ್ಲಿಗೆ ಒಂದು ಕಲ್ಲ ಎಸ್ತಂಗ್ ಆಗುತ್ತೆ ತಿಳಿಯಾದ ನೀರಿಗೆ. ಸೊ ಇವಾಗ ನೋಡಿ ಬೇಕಿದ್ರೆ ನನಗೆ ಪರ್ಸನಲ್ ಅನ್ಸಿದ್ದು ಅಷ್ಟೇ, ಇದು ನೋಡಿದ ನೋಡಿದ ತಕ್ಷಣ ಅವಶ್ಯಕತೆ ಇರಲಿಲ್ಲ. ಆ್ಯಂಡ್ ಇದು ಎಲ್ಲ ಒಂದ್ ಕಡೆ ನೆಗೆಟಿವ್ ಸ್ಪ್ರೆಡ್ ಹಾಕಿನ್ನ ಹೆಲ್ಪ್ ಮಾಡುತ್ತೆ ಅನ್ನೋದು ಬಿಟ್ರೆ ಬೇರೆ ಎಂತ ಇಲ್ಲ. ನಿಮ್ಗೆ ಅನ್ಸುತ್ತೆ ಗೈಸ್, ಇದೆಲ್ಲ ಅವಶ್ಯಕತೆ ಇತ್ತಾ? ಅದೇನೋಪ್ಪ ಈ ಸೀಸನ್ ಒಂಥರ ವಿಚಿತ್ರ ಅಂತ ಅನ್ಸುತ್ತೆ. ಅದ್ ಯಾಕೆ ಹಿಂಗೆ ಯೋಚನೆ ಮಾಡ್ತಾರೋ, ಯಾಕೆ ಹಿಂಗೆ ಇದ್ದಾರೋ ನಂಗಂತೂ ಅರ್ಥ ಆಗ್ತಿಲ್ಲ. ಎಲ್ಲ ಸರಿಯಾಗಿ ಹೋಗ್ತಿರೋದನ್ನ ಸ್ವಲ್ಪ ಹಾಳು ಮಾಡುವಂಥ ಕೆಲಸ ಅಂತ ಇರ್ಬೋದು ಅಂತ ಅನ್ಕೋತೀನಿ. ಬಟ್ ಆ ವ್ಯಕ್ತಿ ಖುಷಿ ನೋಡಿದಾಗ, ಅಂದ್ರೆ ಆ ಮುಖದಲ್ಲಿರುವಂಥ ನಗು ನೋಡಿದಾಗ ಖುಷಿ ಆಗುತ್ತೆ. ಬಟ್ ಏನ್ ಮಾಡೋಣ, ನೆಗೆಟಿವ್ ಆದ್ರೆ ಸ್ವಲ್ಪ ಬೇಜಾರಾಗುತ್ತೆ. ಅಟ್ಲೀಸ್ಟ್ ಬದಲಾವಣೆಗೆ ಒಂದು ಒಳ್ಳೆ ಟೈಮ್. ಸೊ ಅವ್ರ ಫ್ಯಾಮಿಲಿ ಬಂದಿದ್ದಾರೆ, ಒಂದು ಹೊಸ ಜೀವನ ಕಟ್ಕೋಬೋದು ಅನ್ನೋ ಒಂದು ಆಸೆ ಇತ್ತು ನನಗೂ ಕೂಡ. ಆ್ಯಂಡ್ ಆಗಿರೋದೆಲ್ಲ ಮರೆತು ಒಂದು ಹೊಸ ಜೀವನ ಕಟ್ಕೋಬೋದು, ಇವೆಲ್ಲನೂ ಡ್ರೋನ್ ಡ್ರೋನ್ ಅನ್ನೋ ಬದಲು. ಬಟ್ ಅದಕ್ಕೆ ಕಲ್ಲಾಕೋಂಗೆ ಕಾಣಿಸ್ತವ್ರೆ. ಏನನ್ಸುತ್ತೆ ಗೈಸ್ ಇದ್ರ ಬಗ್ಗೆ ಆನೆಸ್ಟ್ ಒಪಿನಿಯನ್ ಹೇಳಿ. ಸಿಗೋಣ ಮತ್ತೆ.